ನಮಸ್ತೆ YouTube family, welcome back to my YouTube channel Anu Beauty Parlour Koratagere. ನಾನು ನಿಮ್ಮ ಪ್ರೀತಿಯ ಅನುರಾಧ ನಾರಾಯಣ ಸ್ವಾಮಿ. ನಾನಿವತ್ತು ನಿಮಗೆ ಫೇಶಿಯಲ್ ಹೇರ್ ಯಾವ ರೀತಿ ರಿಮೂವ್ ಮಾಡೋದು ಮನೆಯಲ್ಲಿ ಅಂತ ಹೇಳ್ಕೊಡ್ತೀನಿ. ನೀವು ಪಾರ್ಲರ್ಗೆ ಹೋಗಿ ಕೂಡ ವ್ಯಾಕ್ಸಿಂಗ್ ಅಥವಾ ಥ್ರೆಡ್ಡಿಂಗ್ ಮಾಡಿಸಿ ಫೇಶಿಯಲ್ ಹೇರ್ನ ರಿಮೂವ್ ಮಾಡಿಸ್ಬೋದು. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ಫೇಶಿಯಲ್ ಹೇರ್ ರಿಮೂವ್ ಮಾಡಿಸೋದಕ್ಕೆ ನೀವು ಪಾರ್ಲರ್ಗೆ ಹೋದಾಗ ವ್ಯಾಕ್ಸಿಂಗ್ ಅಥವಾ ಥ್ರೆಡ್ಡಿಂಗ್ ಮಾಡಿಸಿದಾಗ ಮುಖದ ಮೇಲೆ ಪಿಂಪಲ್ಸ್ ಅಥವಾ ರ್ಯಾಷಸ್ ಬರೋ ಚಾನ್ಸಸ್ ಇರುತ್ತೆ ನಿಮಗೆ, ಮತ್ತು ಪೈನ್ ಕೂಡ ಇರುತ್ತೆ. ಅದು ಪೈನ್ಲೆಸ್ ಆಗಿ ಬೇಕು ನಿಮಗೆ ಅಂತ ಅನ್ನೋದಾದರೆ, ನೀವು ಮನೆಯಲ್ಲೇ ಫೇಶಿಯಲ್ ಹೇರ್ ರಿಮೂವರ್ ರೇಸರ್ ಬರುತ್ತೆ, ಅದನ್ನು ಯೂಸ್ ಮಾಡಿ ಫೇಶಿಯಲ್ ಹೇರನ್ನು ರಿಮೂವ್ ಮಾಡ್ಬೋದು. ಫೇಶಿಯಲ್ ಹೇರ್ ರಿಮೂವ್ ಮಾಡೋದ್ರಿಂದ ಫೇಶಿಯಲ್ ಹೇರ್ ಜಾಸ್ತಿ ಆಗುತ್ತೆ ಮುಖದ ಮೇಲೆ, ಮತ್ತು ದಪ್ಪ ದಪ್ಪ ಬೆಳೆಯುತ್ತೆ, ಗ್ರೋತ್ ಜಾಸ್ತಿ ಆಗುತ್ತೆ ಅಂತ ತುಂಬ ಜನಕ್ಕೆ ಟೆನ್ಷನ್ ಇರುತ್ತೆ. ಆ ಥರ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಫೇಶಿಯಲ್ ಹೇರ್ ರಿಮೂವ್ ಮಾಡೋದ್ರಿಂದ ಹೇರ್ ಗ್ರೋತ್ ಏನು ಜಾಸ್ತಿ ಆಗೋದಿಲ್ಲ. ಏನಾಗುತ್ತೆ ಅಂದರೆ, ನೀವು ಒಂದೇ ಸತಿ ನೀಟಾಗಿ ಫೇಶಿಯಲ್ ಹೇರ್ ಎಲ್ಲ ರಿಮೂವ್ ಮಾಡಿಬಿಟ್ಟಿರ್ತೀರ, ಅದು ಮತ್ತೆ ಸಣ್ಣ ಸಣ್ಣದಾಗಿ ಗ್ರೋತ್ ಆಗಿ ಬರೋದಕ್ಕೆ ಸ್ಟಾರ್ಟ್ ಆದಾಗ ನಿಮಗೆ ಅದು ಜಾಸ್ತಿ ಆಗಿದೆ ಅಂತ ನಮಗೆ ಫೀಲ್ ಆಗುತ್ತೆ ಬಿಟ್ಟರೆ ಬೇರೆ ಫೇಶಿಯಲ್ ಹೇರ್ ಏನು ಜಾಸ್ತಿ ಬೆಳೆಯೋದಿಲ್ಲ. ಆ ಥರ ಏನು ಡೌಟ್ಸ್ ಇಟ್ಕೊಳ್ಳೋದು ಬೇಕಿಲ್ಲ. ನೀವು ಆರಾಮಾಗಿ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಬೋದು. ಆ ಫೇಶಿಯಲ್ ಹೇರ್ ರಿಮೂವ್ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಪ್ರಿಕಾಷನ್ಸ್ ತಗೊಳ್ಳೋದು ಅಷ್ಟೇ ಅವಶ್ಯಕತೆ ಇರುತ್ತೆ. ನೀವು ಫೇಶಿಯಲ್ ಹೇರ್ ರಿಮೂವ್ ಮಾಡೋದಕ್ಕಿಂತ ಮುಂಚೆ ನೀಟಾಗಿ ಫೇಸ್ ವಾಶ್ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಕ್ಲೆನ್ಸಿಂಗ್ ಕೂಡ ಮಾಡ್ಬೋದು. ಕ್ಲೆನ್ಸಿಂಗು ಅಥವಾ ಫೇಸ್ ವಾಶ್ ಮಾಡಿ ಆದ ನಂತರ ಮಾಯ್ಶ್ಚರೈಸರ್ ಹಚ್ಕೊಂಡು ನೀಟಾಗಿ ಸ್ಕಿನ್ನ ಹೈಡ್ರೇಟ್ ಮಾಡ್ಕೊಬೇಕು. ಆ ನಂತರ ಫೇಶಿಯಲ್ ಹೇರ್ ರಿಮೂವ್ ಮಾಡಬೇಕು. ಆ ಫೇಶಿಯಲ್ ಹೇರ್ ರಿಮೂವ್ ಮಾಡಿದ ಆದ ನಂತರ ಆದರೆ ನಿಮಗೆ ತಣ್ಣೀರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಪೋರ್ಸ್ ಎಲ್ಲ ನೀಟಾಗಿ ಕ್ಲೋಸ್ ಆಗುತ್ತೆ, ಮತ್ತು ಪಿಂಪಲ್ಸ್ ರ್ಯಾಷಸ್ ಬರೋದು ಕಡಿಮೆ, ಚಾನ್ಸ್ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಐಸ್ ಕ್ಯೂಬ್ ಅಥವಾ ತಣ್ಣೀರಿನಿಂದ ವಾಶ್ ಮಾಡಿ, ಐಸ್ ಕ್ಯೂಬ್ ಇದ್ದರೆ ಐಸ್ ಕ್ಯೂಬಿಂದ ರಬ್ ಮಾಡಿ, ಸ್ಕಿನ್ ಪೋರ್ಸ್ ಎಲ್ಲ ಕ್ಲೋಸ್ ಆಗುತ್ತೆ. ಫೇಶಿಯಲ್ ಹೇರ್ ರಿಮೂವ್ ಮಾಡೋದಕ್ಕೆ ನಿಮಗೆ ರೈಸರ್ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ನೋಡಿ. ಇದು ಫೇಶಿಯಲ್ ಹೇರ್ ರಿಮೂವರು. ಇದೇ ಥರ ನಿಮಗೆ ತುಂಬ ಬ್ರ್ಯಾಂಡ್ಸಲ್ಲೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಇದು ನಾನು ತೊಗೊಂಡಿರೋದು ಟ್ವಿಂಕಲ್ ಅಂತ ಬ್ರ್ಯಾಂಡು. ಆ ಬ್ರ್ಯಾಂಡಿಂದು ಕೂಡ ಚೆನ್ನಾಗಿದೆ. ನಾನು ಇವಾಗ ಸದ್ಯಕ್ಕೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಈ ರೇಸರ್ನ ಯೂಸ್ ಮಾಡಬೇಕು ಅಂತಂದರೆ ನೋಡಿ, ಈ ರೀತಿ ಇಟ್ಕೊಳ್ಳೋ ಹಾಗಿಲ್ಲ, ಡೈರೆಕ್ಟ್ ನೋಡಿ ಈ ರೀತಿ ಹೋಗೋ ಹಾಗಿಲ್ಲ, ಬ್ಲೇಡು ಸ್ಕಿನ್ ಕಟ್ ಆಗುತ್ತೆ. ಮತ್ತು ಈ ರೀತಿ ಕೂಡ ಮಾಡಬಾರ್ದು, ಅಪ್ಪರ್ ಡೈರೆಕ್ಷನಲ್ಲಿ ಕೂಡ ಫೇಶಿಯಲ್ ಹೇರನ್ನು ರಿಮೂವ್ ಮಾಡಬಾರ್ದು. ಆದಷ್ಟು ಈ ಡೈರೆಕ್ಷನಲ್ಲೇ ಮಾಡಬೇಕು. ನೋಡಿ, ಕೆಳಗಡೆ ಡೈರೆಕ್ಷನಲ್ಲೇನೆ ಈ ರೀತಿ ರಿಮೂವ್ ಮಾಡಬೇಕಾಗುತ್ತೆ. ಕೆಳಗಡೆ ಡೈರೆಕ್ಷನಲ್ಲೇ ರಿಮೂವ್ ಮಾಡಬೇಕಾಗುತ್ತೆ. ನೀವು ಮೇಲೆ ಡೈರೆಕ್ಷನಲ್ಲಿ ರಿಮೂವ್ ಮಾಡಿದ್ರೆ ಮತ್ತೆ ನಿಮಗೆ ರ್ಯಾಷಸ್ ಬರುತ್ತೆ, ರ್ಯಾಷಸ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಫೇಸ್ ವಾಶ್ ಮಾಡಿ ಆದ ನಂತರ ನೀವು ಮಾಯ್ಶ್ಚರೈಸರನ್ನೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಕೂಡ ಫೇಶಿಯಲ್ ಹೇರನ್ನು ರಿಮೂವ್ ಮಾಡ್ಬೋದು. ನೀವು ಮಾಯ್ಶ್ಚರೈಸರ್ ಇಲ್ಲ ಅಂತಂದರೆ ಈ ರೀತಿ ಆಲೋವೆರಾ ಜೆಲ್ಲನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಆಲೋವೆರಾ ಜೆಲ್ನ ಸ್ವಲ್ಪ ತಗೊಂಡು ನೀವು ಎಲ್ಲಿ ಇವಾಗ ರಿಮೂವ್ ಮಾಡಬೇಕು ಅಂತ ಇರ್ತೀರ ಫೇಶಿಯಲ್ ಹೇರನ್ನು, ಅಲ್ಲಿ ಈ ರೀತಿ ಅಪ್ಲೈ ಮಾಡಿ.
ಒಂದ್ಸಲ ಸ್ಕಿನ್ನನ್ನು ಈ ರೀತಿ ಎಳೆದು ನೀಟಾಗಿ ನಿಧಾನವಾಗಿ ಈ ಕೆಳಗಡೆ ಡೈರೆಕ್ಷನಲ್ಲಿ ಹೇರನ್ನು ರಿಮೂವ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಈ ರೀತಿ ನೋಡಿ, ಈ ರೀತಿ ನಿಧಾನವಾಗಿ ರಿಮೂವ್ ಮಾಡಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮನೆಯಲ್ಲಿ ಪೈನ್ಲೆಸ್ ಆಗಿ ನೀವು ಫೇಶಿಯಲ್ ಹೇರನ್ನು ರಿಮೂವ್ ಮಾಡ್ಬೋದು ಅಂತ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.